ಓಕೆನಾ? ಯೂನಿಟಲ್ಲಿ ಏನು ಕೊಟ್ಟಿದ್ದಾರೋ ಫಂಕ್ಷನ್ಸ್ ಎಲ್ಲ ಪೂರ್ತಿ ಮೊಬೈಲಲ್ಲಿ ಡಿವೈಸ್ ಕೊಟ್ಟಿರ್ತಾರೆ. ಲೈಕ್ ನಾನಿವಾಗ ಹೈಜಿನಿಕ್ ಸ್ಟೀಮ್ ಹಾಕ್ಬಿಟ್ಟು ಡನ್ ಕೊಡ್ತೀನಿ. ಸೆಂಟು ವಾಷರ್ ಇರುತ್ತೆ. ಟೆಂಪ್ರೇಚರ್ ಬೇಕಾದ್ರೆ ನೀವೇ ಸೆಟ್ ಮಾಡ್ಕೊಬೋದು. 90, 60 ಈ ಥರ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಟೆಂಪ್ರೇಚರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬಬಲ್ ಸೋಕು ಯೂನಿಟಲ್ಲಿ ಬಂದು ಬಬಲ್ ಸೋಕು ನೀವು ಒಂದು ಎಕ್ಸ್ಟ್ರಾ ಅಡಿಷ್ನಲ್ ಮೋಡ್ಗೆ ಹೋಗಿ ಆನ್ ಮಾಡ್ಕೊಬೇಕಾಗುತ್ತೆ ಪ್ರತಿಯೊಂದು ಕೆಲವೊಂದು ಫಂಕ್ಷನ್ಗೆ. ಬಟ್ ಈ ಅಪ್ಲಿಕೇಶನ್ ಯೂಸ್ ಮಾಡೋದ್ರಿಂದ ಪ್ರತಿಯೊಂದು ಫಂಕ್ಷನಲ್ಲೂ ಡೈರೆಕ್ಟಾಗಿ ನೀವೇ ಸೋಕಿಂಗ್ ಆಪ್ಷನ್ನ ಥ್ರೂ ಮೊಬೈಲಿಂದನೇ ಕಂಟ್ರೋಲ್ ಮಾಡ್ಕೊಬೋದು. ಎಕ್ಸ್ಟ್ರಾ ಕೇರು, ಎಕ್ಸ್ಟ್ರಾ ರಿನ್ಸ್ ಅಂತ ಇರುತ್ತೆ. ಲ್ಯಾಂಡ್ ರೆಸಿಪಿ, ಡೌನ್ಲೋಡ್ ರೆಸಿಪಿ, ಈ ಥರ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಒಂದು ಯೂಸ್ ಆಗೋಂಥ ಒಂದು ಮೋಡ್ಗಳು ಕೊಟ್ಟಿರ್ತಾರೆ, ಯೂಸ್ ಮಾಡ್ಕೊಬೋದು. ಮೇನ್ ಬಂದು ಇಲ್ಲಿ ನಾನು ಇವಾಗ ಏನು ಸೆಟ್ ಮಾಡಿದ್ದೇನೋ, ಡೈರೆಕ್ಟ್ ಸೆಂಟು ವಾಷರ್ ಆದರೆ ಸೆಂಟು ವಾಷರ್ಗೂ ಕೊಡುತ್ತೆ. ಇನ್ ಕೇಸ್ ನಾನು ಮೊಬೈಲಿಂದನೇ ಥ್ರೂ ವರ್ಕ್ ಮಾಡಬೇಕು ಅಂದರೆ ಈ ಥರ ನಿಮಗೆ ವರ್ಕ್ ಆದಮೇಲೆ ಮತ್ತೆ ನೀವು ಏನು ಸೆಲೆಕ್ಟ್ ಮಾಡಿರ್ತೀರೋ ಕಂಟ್ರೋಲ್ ಬಟನ್ ಒಂದ್ಸತಿ ಟ್ಯಾಪ್ ಮಾಡಿ. ನಿಮ್ಮ ಮೊಬೈಲಲ್ಲಿ ಆನಂತರ ಸೆಂಟು ವಾಷರ್ ಹತ್ರ ಸ್ಟಾರ್ಟ್ ಅಂತ ಬರುತ್ತೆ. ಓಕೆನಾ? ಈ ಥರ ಸ್ಟಾರ್ಟ್ ಅಂತ ಬಂದಾಗ ಜಸ್ಟ್ ಟ್ಯಾಪ್ ಮಾಡಿ ಸ್ಟಾರ್ಟ್ ಕೊಟ್ಟರೆ ನಿಮ್ಮ ಯೂನಿಟ್ ಏನಿದೆಯೋ ಯೂನಿಟು ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಇಲ್ಲಿ ನೀವು ಡೈರೆಕ್ಟ್ ಸ್ಟಾರ್ಟ್ ಆದಮೇಲೆ ಪಾಸ್ ಮಾಡ್ಕೊಬೋದು. ಇಲ್ಲಿ ಬೇಕಾದ್ರೆ ನೀವು ಪಾಸ್ ಮಾಡ್ಕೊಬೋದು, ಕ್ಯಾನ್ಸಲ್ ಸಹ ಮಾಡ್ಕೊಬೋದು. ಪಾಸ್ ಅಂದರೆ ಪಾಸು, ಪಾಸ್ ಆದಮೇಲೆ ನಿಮಗೆ ಡೌನ್ಲೋಡ್ ಆದಮೇಲೆ ಮತ್ತೆ ನೆಕ್ಸ್ಟ್ ವರ್ಕ್ ಮಾಡ್ಕೊಂಡೋಗಿದ್ರೆ ವರ್ಕ್ ತೊಗೊಬೋದು, ಇಲ್ಲ ಕ್ಯಾನ್ಸಲೇಷನ್ ಆದರೆ ಕ್ಯಾನ್ಸಲ್ ತೊಗೊಬೋದು.
ಮುಂದೆ ಹೋಗಿ ಕಾಣಿಸ್ತಾ ಇಲ್ಲ.
ಈ ಥರ ಕ್ಯಾನ್ಸಲೇಷನ್ ಆದಮೇಲೆ ಮೇನ್ ಬಂದು ಸ್ಯಾಮ್ಸಂಗರು ನಿಮ್ಮ ಕಸ್ಟಮರ್ಗಳಿಗೆ ಕನೆಕ್ಟಿವಿಟಿ ತೋರಿಸಿದಾರೆ ಅಂತ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಇದ್ರ ಡಿವೈಸ್ ಕನೆಕ್ಟಿವಿಟಿ ಎಲ್ಲಾಗಿದೆ ಏನು ಅಂತ ತಿಳ್ಕೊಬೇಕಾಗಿರೋದು ಮೇನ್ ಪೇಜ್ ಬಂದು ಇಲ್ಲಿ ತ್ರಿಬಲ್ ಡಾಟ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ದು ಕೆಲವು ಆಪ್ಷನ್ ಕೊಟ್ಟಿರ್ತಾರೆ. ಇನ್ಫಾರ್ಮೇಷನ್ ಅಂತ ಏನು ಪೇಜ್ ಇದೆ, ಈ ಪೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ ಮಾಡಲ್ಲು, ಯಾವ ಸೀರಿಯಲ್ ನಂಬರ್ ಮಾಡಲ್ಗೆ ನಂಬರ್ಗೆ ನಾವು ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್ ಆ್ಯಡ್ ಮಾಡಿದ್ದೀವಿ ಅಂತ ಪೂರ್ತಿ ಪ್ರೋಸೆಸ್ಸು ಇದೆಲ್ಲ ಡೀಟೇಲ್ಸ್ ಇದರಲ್ಲಿ ಸಿಕ್ಕಿರುತ್ತೆ. ಇದು ಕಂಪಲ್ಸರಿ ನೀವು ಏನು ಕಾಲ್ ಕ್ಲೋಸ್ ಮಾಡ್ತೀರೋ ಆ ಕಾಲ್ಗೆ ಅಟ್ಯಾಚ್ ಮಾಡಿಸ್ಬೇಕಾಗುತ್ತೆ. ಇದರಲ್ಲಿ ಇನ್ನೊಂದು ಬೆನಿಫಿಟ್ ಅಂದರೆ ಸರ್ವಿಸ್ ಅಂತ ಒಂದು ಎಕ್ಸ್ಟ್ರಾ ಆಪ್ಷನ್ ಇದೆ. Energy, home care, cloth care ಅಂತ ಇರುತ್ತೆ. ಡಿಪೆಂಡ್ಸ್ ಅಪಾನ್ ನಿಮ್ಗೆ ಯಾವುದು ಬೇಕೋ ಅದು ನೀವು ಚೂಸ್ ಮಾಡಿಕೊಂಡು ಎಷ್ಟು ವ್ಯಾಟ್ಸ್ ತಗೋತಿದೆ, ವರ್ಕಿಂಗಲ್ಲಿ ಎಷ್ಟು ನಮ್ಮದು ಯೂನಿಟು ಎಷ್ಟು ಪವರ್ ತಗೋತಿದೆ ಪ್ರತಿಯೊಂದು ನೀವು ಚೆಕ್ ಮಾಡ್ಕೊಬೇಕಾಗುತ್ತೆ. ಕಂಟ್ರೋಲ್ ಬಂದು ಕಂಟ್ರೋಲಲ್ಲಿ ಡಿವೈಸಲ್ಲಿ ಯಾವ್ದು ಬೇಕಾದ್ರೂ ನೀವು ಫಂಕ್ಷನ್ ಡೈರೆಕ್ಟ್ ನೀವು ಇಲ್ಲೇ ಥ್ರೂ ಮೊಬೈಲಿಂದನೇ ಸೆಲೆಕ್ಟ್ ಮಾಡಿಕೊಂಡು ವಾಷಿಂಗ್ ಮಿಷಿನ್ಗೆ ಸೆಂಡ್ ಮಾಡ್ಬೋದಾಗುತ್ತೆ. ಇದು ಬಂದು ಸ್ಮಾರ್ಟ್ ಥಿಂಗ್ಸ್ ಅಂತ. ಓಕೆನಾ? ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನು ಸ್ಯಾಮ್ಸಂಗ್ದೇ ಆದಂಥ ಒಂದು ಅಪ್ಲಿಕೇಶನು. ಇದಕ್ಕೆ ಇವಾಗ ಹೊಸದಾಗಿ ಹೈಯರ್ದೊಂದು ಸಪೋರ್ಟಿಂಗ್, ಹೈಯರ್ದು ಪ್ರಾಡಕ್ಟ್ ಕನೆಕ್ಟಿವಿಟಿ ಸಹ ಮಾಡ್ಬೋದು. ಮುಂದೆ ಎಲ್ಲ ಹೈಯರ್ ಸಹ ಮಾಡ್ಬೋದು. ಕಸ್ಟಮರ್ಗೆ ಮನೆಯಲ್ಲಿ ಇನ್ ಕೇಸ್ ಹೈಯರ್ ಸಂಬಂಧಪಟ್ಟಿತ್ತು ಆ ಥರ ಇದ್ದರೆ ನೀವು ಡೈರೆಕ್ಟಾಗಿ ಮೊಬೈಲಿಂದ ಥ್ರೂ ಮಾಡೋದು ಯಾವ ಥರ ಕನೆಕ್ಟಿವಿಟಿ ಮಾಡಿ ತೋರಿಸೋದು ತೋರಿಸ್ಕೊಟ್ಟು ಬರ್ಬೋದಾಗುತ್ತೆ.
ತುಂಬ.